ಜಾಮೂನ್ ಅಂದರೆ ಎಲ್ರಿಗೂ ಇಷ್ಟ ಅಲ್ವಾ? ಆದರೆ ಜಾಮೂನ್ ಮಾಡಬೇಕಂದ್ರೆ ಅಂಗಡಿಗೆ ಹೋಗಿ ಜಾಮೂನ್ ಪೌಡ್ರು ತರಬೇಕು, ಇಲ್ಲಾಂದರೆ ಕೋವಾ, ಮೈದಾ ಮತ್ತು ಮಿಲ್ಕೆಲ್ಲ ಯೂಸ್ ಮಾಡಬೇಕು ಅನ್ನೋದು ಇರುತ್ತಲ್ವ. ಆದರೆ ನಾನಿವತ್ತು ಮಾಡ್ತಾಯಿರೋದು sweet potato jamun, ಸಿಹಿ ಗೆಣಸಿನ ಜಾಮೂನು. ಇದಕ್ಕೆ ಯಾವುದೇ ರೀತಿಯಾದ ಮೈದಾ, ಕೋವಾ, ಮಿಲ್ಕ್, ಜಾಮೂನ್ ಪೌಡ್ರ್ ಏನು ಯೂಸ್ ಮಾಡ್ದಲೇ ಜಾಮೂನ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ನನ್ನ ಫೇವ್ರೆಟ್ ಸಾಂಗ್.
ಏನಪ್ಪ?
ನನ್ನ ಫೇವ್ರೆಟ್ ಸಾಂಗ್.
ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಿರೋರು
ಜಾಮ ಜಾಮೂನ?
ಜಾಮೂನು.
ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಜಾಮೂನಾ? ಎಷ್ಟಿಷ್ಟ ನಿಂಗೆ? ಹ್ಞೂ,
ತುಂಬ ಇಷ್ಟ.
ತುಂಬ ಇಷ್ಟನಾ? ಎಷ್ಟು ತಿಂತೀಯಾ? 4 ತಿಂತೀಯಾ? ಅಷ್ಟೇನಾ? 4 ತಿನ್ನೋದು? ಹ್ಞೂ ಸರಿ, ಪ್ಲೇಟ್ ಕ್ಲೋಸ್ ಮಾಡಿ 3 ಅವರ್ಸ್ ಆದಮೇಲೆ ತಿನ್ನೋದು. ಓಕೆ,
ಮೇಲಿತ್ತನ.
ಮೇಲಿಡಿ. ಹ್ಞೂ.
ಮಕ್ಕಳಿಗೆಲ್ಲ ಜಾಮೂನ್ ಅಂದರೆ ಎಷ್ಟು ಇಷ್ಟ ಆಗುತ್ತಲ್ವ? ಈ ಥರ ಜಾಮೂನ್ನ ಮಾಡ್ಕೊಡೋದ್ರಿಂದ ಅವರಿಗೆ ಜಾಮೂನ್ ತಿಂದು ಅನ್ನೋ ಖುಷಿನೂ ಇರುತ್ತೆ, ನಮಗೆ ಒಂದು ಕಡೆ ಸ್ವಲ್ಪ ಪ್ರೋಟೀನ್ ಫುಡ್ನ ಕೊಟ್ಟು ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ನು ಇರುತ್ತೆ. ನಾನಿಲ್ಲಿ ಜಾಮೂನ್ನ ಮಾಡೋದಕ್ಕೆ sweet potato ಸಿಹಿ ಗೆಣಸನ್ನ ತೊಗೊಂಡಿದ್ದೀನಿ. ಅದನ್ನು ಫಸ್ಟು ಹಬೆನಲ್ಲಿ ಬೇಯಿಸ್ಕೊಂಡಿದ್ದೀನಿ. ಗೆಣಸನ್ನ ಹಬೆನಲ್ಲಿ ಬೇಯಿಸೋದು ಯೂಶ್ವಲಿ ಎಲ್ರಿಗೂ ಗೊತ್ತೇ ಇರುತ್ತೆ, ನಾನು ಅದಕ್ಕೆ ಆ ವಿಡಿಯೋನ ತೋರಿಸ್ತಾ ಇಲ್ಲ. ಇಲ್ಲಿ ಗೆಣಸನ್ನ ಬೇಯಿಸ್ಕೊಂಡು ಅದ್ರ ಸಿಪ್ಪೆ ಎಲ್ಲ ತೆಕ್ಕೊಂಡು ಚೆನ್ನಾಗಿ ತುರ್ಕೋಬೇಕಾಗುತ್ತೆ. ಬೇಕಾದ್ರೆ ಸ್ಪೂನಲ್ಲಿ ಬೇಕಾದರೂ ಸ್ಮ್ಯಾಶ್ ಮಾಡ್ಕೋಬೋದು, ಆದರೆ ತುರ್ಕೊಂಡ್ರೆ ಅದನ್ನು ಮಿಕ್ಸ್ ಮಾಡಬೇಕಾದ್ರೆ ತುಂಬ ನೀಟಾಗಿ ಬರುತ್ತೆ. ಸೊ ಹಂಗಾಗಿ ತುರ್ಕೊಂಡ್ರೆ ಬೆಟರ್ ಇರುತ್ತೆ, ಸ್ಮ್ಯಾಶ್ ಮಾಡಿಕೊಂಡ್ರೂ ತೊಂದರೆ ಇಲ್ಲ, ನಡೆಯುತ್ತೆ. ಈ ಜಾಮೂನ್ನ ಮಾಡೋದು ತುಂಬಾ ಈಸಿನೂ ಆಗಿರುತ್ತೆ, ಸಿಂಪಲ್ಲಾಗೂ ಮಾಡ್ಬೋದು. ತುಂಬ ತುಂಬ ಎಲ್ಲ ಏನು ಐಟಮ್ಸ್ ಬೇಕು ಅಂತ ಇಲ್ಲ, sweet potato ಒಂದು ಎಕ್ಸ್ಟ್ರಾ ತೊಗೊಂಡ್ರೆ ಆಯಿತು. ಇಲ್ಲಿ ಸ್ವೀಟ್ ಪೊಟೊಟೊನ ಚೆನ್ನಾಗಿ ತುರ್ಕೊಂಡು ಏಲಕ್ಕಿ ಪೌಡ್ರು ಮಾಡ್ಕೋಬೇಕು. ಮತ್ತು ಅಡುಗೆ ಸೋಡಾನ ಯೂಸ್ ಮಾಡ್ಕೋತಾ ಇದ್ದೀನಿ. ಅಡುಗೆ ಮನೇಲಿ ನಾರ್ಮಲಾಗಿ ಯೂಸ್ ಮಾಡೋ ಅಡುಗೆ ಸೋಡಾನೇ ಹಾಕ್ಕೊಂಡ್ರಾಯ್ತು. ನಂತರ ಅದಕ್ಕೆ ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮೆಷರ್ಮೆಂಟ್ ಹೇಗೆ ಅಂದರೆ, ನಾವು sweet potato ಎಷ್ಟು ತೊಗೊಂಡಿರ್ತೀವೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲೇ ನೀವು ಗೋಧಿ ಹಸಿಟ್ಟನ್ನ ತೊಗೋಬೇಕು. ಮೆಷರ್ಮೆಂಟ್ ಸ್ವಲ್ಪ ವೇರಿಯೇಷನ್ ಆದರೂ ಏನೂ ಆಗಲ್ಲ, ನಿಮಗದು ಮಿಕ್ಸ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ. ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಬಿಟ್ಟು ಮತ್ತೆ ಅದನ್ನು ನೀಟಾಗಿ ನಾದ್ಕೋಬೇಕು. ಆವಾಗ ಫುಲ್ಲು ಸಾಫ್ಟಾಗಿ ಬರುತ್ತೆ. ಏಲಕ್ಕಿ ಪೌಡ್ರನ್ನ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ ಟೇಸ್ಟಿಗೆ ಅಂತ. ಸ್ವಲ್ಪ ಸಾಲ್ಟ್ನೂ ಆ್ಯಡ್ ಮಾಡ್ಕೊಳ್ಳಿ.
ನಂತರ ಇನ್ನು ಸಕ್ಕರೆ ಪಾಕ. ಸಕ್ಕರೆ ಪಾಕಕ್ಕೆ ನಾನು 2 ಕಪ್ಪಷ್ಟು ಶುಗರು ಮತ್ತು 2 ಕಪ್ಪಷ್ಟು ನೀರನ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿನಿ. ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ತಿಕ್ನೆಸ್ ಬರೋವಷ್ಟು ಪಾಕನ ಮಾಡಿಕೊಂಡ್ರೆ ಸಾಕು. ನಂತರ ಅದಕ್ಕೆ ಏಲಕ್ಕಿ ಮತ್ತು ಲವಂಗನ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಜಾಮೂನ್ನ ಒಂದು 10 ಮಿನಿಟ್ಸು ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ಬಿಟ್ಟು ಚೆನ್ನಾಗಿ ಅದನ್ನು ಬಾಲ್ ರೌಂಡ್ ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿ ಸ್ವಲ್ಪ ಕ್ರ್ಯಾಕ್ ಬರದೇ ಇರೋ ಥರ ನೀಟಾಗಿ ಮಾಡ್ಕೋಬೇಕು, ಚೆನ್ನಾಗಿ ಬರುತ್ತೆ. ನಾವು ತುಪ್ಪ ಹಾಕಿ ನಾದಿರ್ತೀವಲ್ಲ, ಅದರಿಂದ ಚೆನ್ನಾಗಿ ಬರುತ್ತೆ. ನಂತರ ಚೆನ್ನಾಗಿ ಕಾಯ್ದಿರೋ ಎಣ್ಣೆಗೆ ಹಾಕಿ ಬೇಯಿಸ್ಕೋಬೇಕಾಗುತ್ತೆ. ಇಲ್ಲಿ ಜಾಮೂನ್ನ ಕರಿಬೇಕಾದ್ರೆ ಯಾವಾಗಲೂ ತುಂಬಾ ಎಣ್ಣೆ ಕಾಯ್ದಿರಬಾರ್ದು, ತುಂಬ ಕಡಿಮೆನೂ ಇದಾಗಿರಬಾರ್ದು. ಚೆನ್ನಾಗಿ ಎಣ್ಣೆನ ಕಾಯಿಸಿ ಲೋ ಫ್ಲೇಮ್ನಲ್ಲಿ ಇಟ್ಟು ಜಾಮೂನ್ನ ಕರಿಬೇಕು. ಅದು ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕೆ. ಮತ್ತು ಇಲ್ಲಿ ಸ್ವಲ್ಪ ಇದನ್ನು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಜಾಮೂನ್ನ ಬೇಯಿಸ್ಬೇಕಾಗುತ್ತೆ. ಏಕೆ ಅಂದರೆ ಇದು ಗೋಧಿ ಹಿಟ್ಟು ಮತ್ತು ಸ್ವೀಟ್ ಪೊಟೊಟೊ ಹಾಕಿರೋದ್ರೆ ಎಷ್ಟು ಚೆನ್ನಾಗಿ ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ಜಾಮೂನ್ ಇರುತ್ತೆ. ತುಂಬ ಕಪ್ಪಾಗೋವರೆಗೂ ಬೇಡ, ಗೊತ್ತಾಗುತ್ತೆ ಅದನ್ನು ಬೇಯಿಸ್ಬೇಕಾದ್ರೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಮತ್ತು ಇದನ್ನು ಬೇಯಿಸಾದಮೇಲೆ ಸ್ವಲ್ಪ ಒಂದು 2ರಿಂದ 3 ನಿಮಿಷ ತಣ್ಣ ಆದಮೇಲೆ ಸಕ್ಕರೆ ಪಾಕಕ್ಕೆ ಹಾಕಬೇಕಾಗುತ್ತೆ. ನಾವು ನಾರ್ಮಲ್ ಜಾಮೂನ್ ಪೌಡ್ರ್ ಪ್ಯಾಕ್ ತಂದುಬಿಟ್ಟು ಮಾಡೋದ್ರಲ್ಲಿ ಸಕ್ಕರೆ ಪಾಕ ಬಿಸಿ ಇರ್ಬೇಕಾದ್ರೆ ಇದು ಕರ್ದಿದ ತಕ್ಷಣ ಹಾಕ್ಬಿಡ್ತೀವಿ. ಆ ಥರ ಹಾಕ್ಬಾರ್ದು. ಇದು ಸ್ವಲ್ಪ ಒಂದು 2ರಿಂದ 3 ನಿಮಿಷ ವೆಯ್ಟ್ ಮಾಡಿ ಹಾಕಬೇಕು, ಆವಾಗ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಎಲ್ಲ ಕಲಿಸ್ದಂಗೆ ಆಗೋಗ್ಬಿಡುತ್ತೆ. ಇವಾಗ ಈ ಜಾಮೂನ್ನ ಮೈದಾ ಎಲ್ಲ ಯೂಸ್ ಮಾಡ್ತಲೇ ಮಾಡ್ತಾಯಿದ್ದೀವಿ. ಹಾಗೆ ತುಂಬ ಹೆಲ್ತಿಯಾಗಿರೋ ಥರ ಮಾಡ್ಕೋಬೇಕು. ಬೆಲ್ಲದ ಪಾಕದಲ್ಲಿ ಹಾಕಿ ಜಾಮೂನ್ನ ಮಾಡ್ಬೋದು ಅಂದರೆ ಖಂಡಿತವಾಗ್ಲೂ ಮಾಡೋಕ್ಕಾಗಲ್ಲ. ಬೆಲ್ಲದ ಪಾಕದಲ್ಲಿ ಜಾಮೂನು ಅಬ್ಸರ್ವ್ ಆಗಲ್ಲ, ಸೊ ಅದಕ್ಕೆ ಅದು ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ಮನೇಲಿರೋವಂಥ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ಕಡಿಮೆ ಐಟಮ್ಸಿಂದ ತುಂಬ ರುಚಿಯಾದ ಜಾಮೂನ್ನ ಮಾಡ್ಬೋದು. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವ್ಯಾರು ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ತುಂಬಾ ನಿಮಗೂ ಇಷ್ಟ ಆಗುತ್ತೆ. ಹಾಗೆ ನನ್ನ ವೀಡಿಯೋನ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for the watching.